ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ಸಂಸ್ಥಿತಾಹಂ. ನಮಸ್ತಸ್ಯೈ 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 ನಮೋ ನಮಃ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಐದನೇ ದಿನದ ಸ್ಕಂದ ಮಾತೆಯ ಒಂದು ಆರಾಧನೆ ಆಗಿರ್ತಕ್ಕಂಥ ದಿನ. ಹೆಸರಲ್ಲೇ ಹೇಳುತ್ತೆ ಸ್ಕಂದ ಮಾತೆ. ಸ್ಕಂದ ಅಂದರೆ ನಮಗೆ ನೆನಪಿಗೆ ಬರ್ತಕ್ಕಂಥದ್ದು ಕಾತ್ಯಾಯನ, ಅಂದರೆ ಅರ್ಥಾತ್ ಕಾರ್ತಿಕೇಯ ಅಂತ ನೋಡಿದ್ವಿ. ಮಾತೆ ಅಂದರೆ ತಾಯಿ, ತೊಡೆಯ ಮೇಲೆ ತನ್ನ ಮಗನನ್ನು ಅಂದರೆ ಕಾರ್ತಿಕೇಯರನ್ನು ಕೂಡಿಸ್ಕೊಂಡಿರ್ತಕ್ಕಂಥ ದೇವತೆ ಅಂತ ನೋಡಿದ್ವಿ. ಇದು ಈ ಮಾತೆಯ ಒಂದು ಆರಾಧನೆಯಿಂದ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಜಾತಕದಲ್ಲಿ ಕುಜದೋಷ, ಬುದ್ಧಿಮಾಂದ್ಯತೆ ಇರ್ತಕ್ಕಂಥವ್ರು, ಜೊತೆಗೆ ಎಜುಕೇಷನಲ್ಲಿ ವೀಕ್ ಇರ್ತಕ್ಕಂಥವ್ರು, ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು, ಇವೆಲ್ಲ ಸಹಿತವಾಗಿ ಈ ಸ್ಕಂದ ಮಾತೆಯ ಆರಾಧನೆಯಿಂದ ಲಭ್ಯತೆ ಆಗುತ್ತೆ. ನಮಗಿವತ್ತು ಒಂದೇ ಒಂದು ತಿಳ್ಕೊಳ್ಳಿ, ಯೂಶ್ವಲಿ ನಾವು ಏನು ಪ್ರಯೋಜನವಿಲ್ಲ ಅಂದರೆ ಏನೂ ಮಾಡೋದಿಲ್ಲ, ಹೌದಲ್ವೋ? ಈಗೊಂದು ಕಾಮನ್ ಸೆನ್ಸ್ ಆಗಿ ನೋಡಿದ್ರೆ ಏನಾದರೂ ಪ್ರಯೋಜನ ಬೇಕು ನಾವು ಮಾಡೋದಿದ್ರೆ ಪೂಜೆ, ಇವೆಲ್ಲ ನೋಡೇ ನೋಡ್ತೀವಿ. ಸೊ ನಾವು ಕಮರ್ಷಿಯಲ್ ಆಗಿ ನೋಡಬೇಕು ಅಂದರೆ ಇವೆಲ್ಲವೂ ಕೂಡ ನಮಗೆ ಲಭ್ಯತೆ ಆಗುತ್ತೆ. ಆಧ್ಯಾತ್ಮಿಕವಾಗಿ ಹೋಗಬೇಕು ಅಂದರೆ ಭಾಳ ವಿಶೇಷವಾಗಿ ನಮಗೆ ತಾಯಿಯ ಅನುಗ್ರಹ ಸಿಗ್ತಕ್ಕಂಥದ್ದು ಇರ್ತದೆ. ಸ್ಕಂದ ಮಾತೆಯ ಆರಾಧನೆ ಭಾಳ ವಿಶೇಷವಾಗಿ ಅಡೆತಡೆಗಳನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ. ಜಾತಕದಲ್ಲಿ ನ್ಯೂನ್ಯತೆಗಳು ಜಾಸ್ತಿ ಇದೆ, ಮದುವೆ ಅಡೆತಡೆಗಳಿದೆ, ಮ್ಯಾಕ್ಸಿಮಮ್ ಸ್ಕಂದಮಾತೆಯ ಆರಾಧನೆ ಮಂತ್ರದ ಸಹಿತವಾಗಿ ಮಾಡಿದ್ದೇ ಆದಲ್ಲಿ ಕಷ್ಟ ನಷ್ಟಗಳು ದೂರ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ನಾವು ತಿಳ್ಕೋಬೇಕಾಗುತ್ತೆ. ನಾವು ಪ್ರತಿಯೊಂದು ಕೂಡ ನಾವು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ ಹೀಗೆ ಪೂಜೆಯನ್ನು ಮಾಡ್ಕೊಂಬಂದಿದ್ದೇವೆ. ಈಗ ಪೂಜಾ ವಿಧಾನಗಳನ್ನು ಮಾಡ್ಕೊಂಬಂದಾಗ ಪ್ರತಿಯೊಂದರಲ್ಲೂ ಕೂಡ ಒಂದೊಂದು ಸಿದ್ಧಿ. ಅದರಲ್ಲಿ ಅದಕ್ಕೆ ಹೇಳೋದು ನವದುರ್ಗಿಯವರು. ನವದುರ್ಗಿ ಅರ್ಥಾತ್ ನವಗ್ರಹಗಳ ಅಧೀನ ದೇವ, ನವಗ್ರಹಗಳನ್ನು ಅಧೀನವಾಗಿ ಮಾಡಿಕೊಂಡಿರ್ತಕ್ಕಂಥದ್ದು ದುರ್ಗಾದೇವತೆ. ಮ್ಯಾಕ್ಸಿಮಮ್ ಕೇವಲ ನೋಡಿ, ನಿಮಗೆ ಯದ್ಭಾವಂ ತದ್ಭವತಿ, ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಮಂತ್ರ ತಪ್ಪೇಳಿ, ಮಂತ್ರದ್ದೇಳಿ, ಭಾವನೆಗಳನ್ನು ಸರಿಯಾಗಿಟ್ಕೊಳ್ಳಿ, ಇದು ಮೈನ್ ಪಾಯಿಂಟ್. ಕೆಲವೊಂದು ಬಾರಿ ನಮಗೆ ಮಂತ್ರ ಹೇಳಕ್ಕೆ ತಪ್ಪಾಯಿತು ಗುರುಗಳೇ, ನೋ ಪ್ರಾಬ್ಲಮ್, ನಮ್ಮ ಭಾವನೆಗಳು ಶುದ್ಧವಾಗಿರಬೇಕು ಬಹಳ ಮುಖ್ಯವಾಗಿ. ಯಾವಾಗ ನಮ್ಮ ಭಾವನೆಗಳು ಸತ್ಕ ಸತ್ಕರ್ಮವಾಗಿರ್ತವೋ ಆಗ ಮಾತ್ರ ನಮಗೆ ಫಲಲಭ್ಯತೆ ಆಗುತ್ತೆ. ಮನಸ್ಸಲ್ಲಿ ಕೆಟ್ಟದ್ದನ್ನು ಇಟ್ಕೊಂಡು ಮಂತ್ರ ಉಚ್ಚಾರಣೆ ಸೊಫಿಸ್ಟಿಕೇಟೆಡ್ ಆಗಿದ್ರೆ ಬಂದಿದ್ದ ಭಾಗ್ಯವಾದರೂ ಏನು? ನೆವರ್, ಹಂಡ್ರೆಡ್ ಪರ್ಸೆಂಟ್ ತಪ್ಪು. ನಮ್ಮ ಮನಸ್ಸು ಅದಕ್ಕೋಸ್ಕರ ಭಾಳ ಪರಿಶುದ್ಧವಾಗಿಟ್ಕೊಂಡು ತಾಯಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಆ ತಾಯಿಯ ಶುಭತ್ವ ಜಾಸ್ತಿ ಆಗುತ್ತೆ. ಈ ದಂತ ಕಥೆಗಳ ಆಧಾರವಾಗಿಟ್ಕೊಂಡು ನಾವು ನೋಡೋದಾದರೆ ಸ್ಕಂದಮಾತ ಉದಯವಾದರೂ ಹೇಗೆ, ಕಾರ್ತಿಕೇಯನ ಉದಯವಾಗಿದ್ದು ಹೇಗೆ, ನಮಗೆಲ್ಲ ಗೊತ್ತಿದೆ. ಏನು ದಕ್ಷ ಯಜ್ಞವನ್ನು ದಕ್ಷ ಯಜ್ಞ ಮಾಡ್ತಾ ಇರಬೇಕಾದ್ರೆ ನಾವೆಲ್ಲ ಕೇಳಿದ್ದೇವೆ ಕಥೆಯ ಮುಖಾಂತರ. ಯಾವಾಗ ಆಹ್ವಾನವಿಲ್ಲದೆ ಬಂದಿರತಕ್ಕಂಥ ಪಾರ್ವತಿ ಅವಮಾನಿತಳಾಗಿ ಅಗ್ನಿಕುಂಡಕ್ಕೆ ಹಾರಿ, ಯಾವಾಗ ಶಿವನಿಗೆ ಸತಿಯ ಒಂದು ಬಲವಿಲ್ಲದಾಗೋಯ್ತೋ ರಸುರ ಶಕ್ತಿಗಳು ಜಾಸ್ತಿ ಆಯಿತು. ಅಸುರ ಶಕ್ತಿಗಳು ಜಾಸ್ತಿ ಆದಾಗ ಏನಾಯಿತು, ಈ ತಾರಕಾಸುರನ ವಧೆ ಆಗಬೇಕಾಗಿತ್ತು ಬಹಳ ಮುಖ್ಯವಾಗಿ. ತಾರಕಾಸುರ ಬಹಳ ಬುದ್ಧಿವಂತ, ಶಿವನಿಗೆ ಹೆಂಡತಿ ಇಲ್ಲ ಅಂತ ಗೊತ್ತಿದ್ದು ಸಹಿತವಾಗಿ ಶಿವಪಾರ್ವತಿಗೆ ಶಿವಶಕ್ತಿಗೆ ಮಗನಾಗಿ ಹುಟ್ಟಿ ಬಂದು ನನ್ನ ವಧೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಬ್ರಹ್ಮನಿಂದ ವರವನ್ನು ಪಡೆದಿದ್ದ. ಅವನಿಗೆ ಶಿವ ಪಾರ್ವತಿಗೆ ಅಂದರೆ ಶಿವನಿಗೆ ಹೇಗೆ ಮಕ್ಕಳಾಗ್ತದೆ, ಹೇಗೆ ನನ್ನ ವಧೆಯನ್ನು ಮಾಡ್ತಾರೆ ಅಂತಕ್ಕಂಥ ಪರಿವೂ ಇಲ್ದಲೇ ಆತ ಅತೀ ಬುದ್ಧಿವಂತಿಕೆಯಿಂದ ಬ್ರಹ್ಮನಿಂದ ವರ ಪಡೆದು ಅಜೇಯನಾಗಿ ಈ ರಾ ದೇವತೆಗಳಿಗೆ ತುಂಬಾ ಆ ಒಂದು ಶ್ ಕಾಟವನ್ನು ಕೊಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ದೇವತೆಗಳೆಲ್ಲ ಪಾರ್ವತಿಯ ಮೊರೆ ಹೋದಾಗ ಕಠಿಣ ತಪಸ್ಸು, ಬ್ರಹ್ಮಚಾರಿಣಿಯಾಗಿ ಕಠಿಣ ತಪಸ್ಸನ್ನು ಮಾಡದ್ಲು. ಕಠಿಣ ತಪಸ್ಸನ್ನು ಮಾಡಿ ಅಘೋರವಾಗಿರ್ತಕ್ಕಂಥ ತಪಸ್ಸು, ಮಳೆ ಗಾಳಿ ಯಾವುದೇ ಗೆಡ್ಡೆಗೆಣಸುಗಳು ಪತ್ರೆಗಳು ಎಲ್ಲವನ್ನು ತಿಂದು ಶಿವನ ಒಂದು ಭಕ್ತಿಗೆ ಪಾತ್ರರಾಗಿ ವರಿಸಿದರ್ಥ ಮಾತೆ. ಆಗ ಶಿವ ಸತಿಯರು ಸೇರಿ ಕಾ ಸ್ಕಂದಮಾತೆಯರು ಸೇರಿ, ಅಲ್ಲಿ ಸ್ಕಂದಮಾತೆ ಉದಯ ಆಗಿರ್ತಕ್ಕಂಥ ಸಮಯ ಸೇರಿ ಈ ಕಾರ್ತಿಕೇಯನ ಉದ್ಭವ ಆಯಿತು. ಮಹಾನ್ ಶಕ್ತಿಯುತವಾಗಿರ್ತಕ್ಕಂಥ ಕಾರ್ತಿಕೇಯ ತಾರಕಾಸುರನ ವಧೆಯನ್ನು ಮಾಡಿರ್ತಕ್ಕಂಥ ಸಂದರ್ಭ. ಈ ಸಂದರ್ಭಗಳಲ್ಲಿ ಉದಯವಾಗಿರ್ತಕ್ಕಂಥವಳೇ ನಮಗೆ ಸ್ಕಂದಮಾತೆ. ನೋಡಿ, ಸ್ಕಂದಮಾತೆ ಭಾಳ ವಿಶೇಷವಾಗಿ ನಮಗೆ ಧೈರ್ಯ ಶಕ್ತಿಯನ್ನು ಕೊಡ್ತಕ್ಕಂಥವಳಿರ್ತಾಳೆ. ಮಲಗಿ ಮಕ್ಕಳ ವಿಚಾರದಲ್ಲಿ ಮಕ್ಕಳ ವಿಚಾರದಲ್ಲಿ ಬುದ್ಧಿವಂತಿಕೆಯ ವಿಚಾರದಲ್ಲಿ ಬಿಸ್ನೆಸ್ ಡಲ್ಲಿತ್ತು ಗುರುಗಳೇ ಅಂತಕ್ಕಂಥವ್ರು ಕಾರ್ ಸ್ಕಂದಮಾತೆಯನ್ನು ಆರಾಧನೆಯನ್ನು ಮಾಡಿ. ಸ್ಕಂದಮಾತೆ ಭಾಳ ವಿಶೇಷವಾಗಿ ಓಂ ರೀಂ ಸಹ ಸ್ಕಂದ ಮಾತ್ರೇ ನಮಃ ಈ ಮಂತ್ರದಿಂದ ತಾಯಿಯ ಕಳಶವನ್ನು ಸ್ಥಾಪನೆಯನ್ನು ಮಾಡಿಕೊಂಡು ಆವಾಹನೆಯನ್ನು ಮಾಡಿಕೊಳ್ಳಿ. ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳಿ. ಓಂ ರೀಂ ಸಹ ಸ್ಕಂದಮಾತ್ರೇ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ ತಾಯಿಯನ್ನು ಆವಾಹನೆ ಮಾಡಿಕೊಂಡು ಹಳದಿ ಗುಲಾಬಿ ಪುಷ್ಪದಿಂದ ತಾಯಿಯನ್ನು ಆರಾಧನೆಯನ್ನು ಮಾಡಿಕೊಳ್ಳಿ. ಜೊತೆಗೆ ಬಾಳೆಹಣ್ಣನ್ನು ನೈವೇದ್ಯವಾಗಿ ಇಡ್ತಕ್ಕಂಥದ್ದು, ಗ್ರೀನ್ ಆದಷ್ಟು ಹಸಿರು ವಸ್ತ್ರವನ್ನು ತಾಯಿಗೆ ಧಾರಣೆ ಮಾಡಿ, ತಾವು ಕೂಡ ಹಸಿರು ವಸ್ತ್ರವನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಯಾರಿಗೆ ಕನ್ಯಾ ಹಾಗೆ ವರ ಸಿಗ್ತಾ ಇಲ್ವೋ, ಯೂಶ್ವಲಿ ಕಾತ್ ಈ ಸ್ಕಂದಮಾತೆಯನ್ನು ಆರಾಧನೆ ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತಕ್ಕಂಥದ್ದಿರ್ತದೆ. ಭಾಳ ವಿಶೇಷತೆ ಈ ಕ ಪ್ರಯೋಜನ ನಾನೀಗಾಗಲೇ ತಿಳಿಸಿದ್ದೇನೆ. ಜ್ಞಾನ ವೃದ್ಧಿ, ಬುದ್ಧಿ ವೃದ್ಧಿ ಆಗ್ತಕ್ಕಂಥದ್ದು, ಜೊತೆಗೆ ತಮ್ಮ ಬಿಸ್ನೆಸ್ಸಲ್ಲೇ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಆಗ್ತಕ್ಕಂಥದ್ದು ಇರ್ತದೆ. ಮದುವೆಯಲ್ಲಿನ ಜ ಮದುವೆಗೆ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಸಮಸ್ಯೆಯನ್ನು ದೂರ ಮಾಡ್ತಕ್ಕಂಥದ್ದು ಇರುತ್ತೆ. ಸಂತಾನದಲ್ಲಿ ಅಗ್ಲಲ ಅಬರ್ಷನ್ ಆಗ್ತಿರ್ತಕ್ಕಂಥವ್ರಿಗೂ ಸಹಿತವಾಗಿ ಸ್ಕಂದಮಾತೆಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ವಿಶೇಷತೆ. ಖಂಡಿತವಾಗಿ ಇದೆಲ್ಲ ನಿಮಗೆ ಫಲಲಭ್ಯತೆ ಅಂತ ನೋಡಿದ್ವಿ. ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರ ನಾನು ಸ್ಕ್ರೀನಲ್ಲಿ ಹಾಕ್ತೀನಿ. ಸಿಂಹಾಸನ ಗತಾ ನಿತಾಯಾಂ ಪದ್ಮಾಶ್ರಿತ ಕರ್ದ್ವಯ ಶುಭಾದಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಮಂತ್ರವನ್ನು ನೀವು ತಾಯಿಯ ಎದುರಿಗೆ ಅಂದರೆ ಇಪ್ಪತ್ತೊಂದು ಬಾರಿ ಪ್ರಾರ್ಥನೆಯನ್ನು ಮಾಡಿ ಸ್ಕಂದಮಾತೆಯನ್ನು ಆರಾಧನೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಒಂದೊಂದು ತಾಯಿಯನ್ನು ಆರಾಧನೆಯನ್ನು ಮಾಡಿದಾಗಲೂ ಸಹಿತವಾಗಿ ಒಂದೊಂದು ಶಕ್ತಿ ನಮ್ಮಲ್ಲಿ ಅಳವಡಿಕೆ ಆಗುತ್ತೆ. ಆಗ ನಾವು ಪರಿಪೂರ್ಣ ಮನುಜರಾಗಿ ಬದುಕ್ತೀವಿ, ಪರಿಪೂರ್ಣತೆ ಸಿಗ್ತದೆ. ರಾಗ, ದ್ವೇಷ, ಅನುರಾಗಗಳು, ಹೊಟ್ಟೆ ಕಿಚ್ಚು, ಕಣ್ದೃಷ್ಟಿ ಇವೆಲ್ಲ ದೋಷಗಳು ನಿವಾರಣೆ ಆಗ್ತಕ್ಕಂಥದ್ದು ನಮಗೆ ಸಿಗ್ತದೆ. ಖಂಡಿತ ಪ್ರಕೃತಿದತ್ತವಾಗಿ ಬಂದಿರತಕ್ಕಂಥ ಈ ನಾಡ ಹಬ್ಬ ಯೂಶಲಿ ನಮಗೆ ಖಂಡಿತವಾಗಿ ದುರ್ಗಿಯವರ ಆಶೀರ್ವಾದ ಲಭ್ಯತೆ ಆಗುತ್ತೆ, ಒಳ್ಳೆಯದಾಗುತ್ತೆ. ಮಂತ್ರ ಸಹಿತವಾಗಿ ತಾಯಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.